ಪಾತ್ರವನ್ನು ವಹಿಸುತ್ತದೆ.
ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್.
ಆದ್ದರಿಂದ ಅತಿ ಹೆಚ್ಚು ಯುವಕರು
ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ.
ನಶಮುಕ್ತ ಭಾರತ ಅಭಿಯಾನದಲ್ಲಿ
ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಕೋಲಾರರವರ ಆದೇಶದ ಮೇರೆಗೆ ನಶೆಮುಕ್ತ ಭಾರತ ಅಭಿಯಾನವನ್ನು ಮುಳಬಾಗಿಲು ತಾಲೂಕು ಬೈರಕೂರು ಹುಬ್ಬಳ್ಳಿ ಬೈರಕೂರು ಗ್ರಾಮದ ನೆಹರು ಕೆನಡಿ ಪದವಿ ಪೂರ್ವ ಕಾಲೇಜು ಹಾಗೂ ಹೆಚ್ಚು ಗೊಲ್ಲಹಳ್ಳಿ ಪಂಚಾಯಿತಿಯ ಗೊಲ್ಲಹಳ್ಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ನಶೆಮುಕ್ತ ಭಾರತದ ಪ್ರತಿಜ್ಞಾ ವಿಧಿಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಬಿ ಶ್ರೀನಿವಾಸ್ ಹಾಗೂ ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯರಾದ ಶ್ರೀ ಎಚ್ ಎನ್ ವೆಂಕಟರಾಮಪ್ಪರವರು ಹಾಗೂ ಎಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ವಿ ಶ್ರೀನಿವಾಸ್ ರವರು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ಭಾಗವಹಿಸಿ ವಿಜಯಿಗಳಾಗುವುದು ಬಹಳ ಮುಖ್ಯ. ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಒಂದಾಗುತ್ತಿದ್ದೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ವ್ಯಸನದಿಂದ ಮುಕ್ತರಾಗುತ್ತೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ.
ವರದಿ ಟಿ ಶ್ರೀನಾ ಶ್ರೀನಾಥ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಬೈರಕೂರು ಗ್ರಾಮ ಪಂಚಾಯತಿ, ಮುಳಬಾಗಿಲು.
ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕಾಗಿರುತ್ತದೆ.
ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಪ್ರಾರಂಭವಾಗಬೇಕಾಗಿರುತ್ತದೆ.
ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ
ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ
ನಮ್ಮ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳುತ್ತೇವೆ.
ನಮ್ಮ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸಲು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ.
ನನ್ನ ದೇಶವನ್ನು
ನನ್ನ ದೇಶವನ್ನು
ಮಾದಕ ವ್ಯಸನದಿಂದ ಮುಕ್ತಿಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಎಲ್ಲ ಪ್ರಯತ್ನವನ್ನು
ಮುಕ್ತಿಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡುತ್ತೇನೆ ಎಂದು
ಮಾಡುತ್ತೇನೆ ಎಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ಜೈ ಹಿಂದ್. ಬರ್ತಾ ಬರ್ತಾ ನಮ್ಮ ಯುವ ಪೀಳಿಗೆ ಬರ್ತಾ ಬರ್ತಾ ನಮ್ಮ ಯುವ ಪೀಳಿಗೆ ದಾರಿ ತಪ್ಪುತ್ತಾ ಇದೆ.
ಅಲ್ಲಿಂದ.
ಬಹಳಷ್ಟು ತೊಂದರೆಗಳಲ್ಲಿ, ಬಹಳಷ್ಟು ಅನಾರೋಗ್ಯಕರ ಸಂದರ್ಭಗಳಲ್ಲಿ, ಇಕ್ಕಟ್ಟಿನಲ್ಲಿ ಸಿಲುಕುವಂತಹ ಅನೇಕ ಘಟನೆಗಳು ನಮ್ಮ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ಅಂತ ಎಷ್ಟೋ ಬೇರೆ ಬೇರೆ ನಗರಗಳಲ್ಲಿ ಕೂಡ ಪ್ರತ್ಯೇಕವಾದ ಒಂದು ಪೊಲೀಸ್ ಇಲಾಖೆ, ಪೊಲೀಸ್ ಸ್ಟೇಷನ್ ಕೂಡ, ನಾರ್ಕೋಟಿಕ್ ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಕೂಡ ಮಾಡಿದ್ದಾರೆ. ಯುವ ಪೀಳಿಗೆ ದಾರಿ ತಪ್ಪುತ್ತಿರುವ ಈ ಒಂದು ಸಂದರ್ಭದಲ್ಲಿ ಅವರನ್ನ ಎಚ್ಚೆತ್ತುಕೊಳ್ಳಲು ಮತ್ತೆ ಅವರು ಸರಿ ದಾರಿಯಲ್ಲಿ ನಡೆದುಕೊಳ್ಳುವಂತ ಒಂದು ಮಾರ್ಗವನ್ನ ತೋರಿಸ್ಕೊಡ್ತಕ್ಕಂತಹದ್ದು ಒಂದು ಜವಾಬ್ದಾರಿ ಇರುವುದು ಶಾಲೆಗಳಿಗೆ ಮತ್ತು ಕಾಲೇಜುಗಳಿಗೆ. ಹಾಗಾಗಿ ಈ ಒಂದು ಪ್ರತಿಜ್ಞೆಯನ್ನ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಆದೇಶ, ಕೇಂದ್ರ ಸರ್ಕಾರದ ಆದೇಶವನ್ನು ಪ್ರಕಾರ ಈ ನಶೆಮುಕ್ತ ಆ ವಸ್ತುಗಳು ಯಾವ್ಯಾವ್ದಿದಾವೆ, ಈಗ ಫಾರ್ ಎಕ್ಸಾಂಪಲ್ ನೀವು ಇದರಿಂದ ತೆಗೆದುಕೊಳ್ಳಿ, ಏನು ಪಾನ್ ಪರಾಗ ಗುಟ್ಕಾ ಹಾಕ್ತಾರೆ, ಮತ್ತೆ ಮ್ಯಾಕ್ಸಿಮಮ್ ವರ್ಗು ಡ್ರಗ್ಸ್ವರೆಗೂ ಹೋಗ್ತಾರೆ. ಬಹಳಷ್ಟು ನಶೆಯುಕ್ತ ಏನೋ ನಶೆ ಯುಕ್ತ ವಸ್ತುಗಳು ಬಹಳಷ್ಟಿದಾವೆ. ಇವುಗಳನ್ನ ಅರಿವಿಲ್ಲದೆ, ಸರಿಯಾದ ಮಾರ್ಗದರ್ಶನ ಇಲ್ಲದೆ, ಸರಿಯಾದ ಒಂದು ಗೈಡೆನ್ಸ್ ಇಲ್ಲದೆ ವಿದ್ಯಾರ್ಥಿಗಳು ದಾರಿ ತಪ್ತಾ ಇದ್ದಾರೆ, ಅವರ ಜೀವನವನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಆ ರೀತಿಯಾದ ಒಬ್ಬ ವ್ಯಕ್ತಿ ಆಗ್ಲಿ, ಯಾರೇ ಆಗ್ಲಿ, ನಿಮ್ಮ ಬಳಿ ಬಂದು ಈ ಚಾಕ್ಲೇಟ್ ತೆಗೆದುಕೊಳ್ಳಿ, ಇದನ್ನ ತಿನ್ನಿ ಅನ್ನೋದು, ಅಥವಾ ಈ ಒಂದು ಇಂಜೆಕ್ಷನ್ ಅಂತಕ್ಕಂಥದ್ದು ಆ ರೀತಿ ಹೇಳಿದಾಗ, ಅಥವಾ ಅಥವಾ ನೀವೇ ಒಂದು ಆ, ಏನು ಜ್ಞಾನವಿಲ್ಲದೆ ಮೈ ತಪ್ಪಿ ಬೇರೆ ಆ, ನಶೆಯುಕ್ತ ವಸ್ತುಗಳನ್ನು ಉಪಯೋಗಿಸೋದು, ಅಂಥವೆಲ್ಲವೂ ಕೂಡ ಬಹಳ ಅಪಾಯಕಾರಿ, ಜೀವನವನ್ನ ಹಾಳು ಮಾಡ್ತಕ್ಕಂಥ ಒಂದು ಇದನ್ನ ಮಾಡ್ತವೆ ಅವು ಅನ್ನೋದನ್ನ ನೀವು ಮನಸ್ಸಿನಲ್ಲಿ ಇಟ್ಕೋಬೇಕು. ನೀವು ಕೂಡ ನಶೆಯುಕ್ತ ವಸ್ತುಗಳಿಂದ ತುಂಬಾ ದೂರ ಇರಬೇಕು. ಬೇರೆಯವರು ಆ ರೀತಿ ಚಟಗಳಿಗೆ ಬಲಿಯಾಗಿದ್ದರೆ ಅವ್ರಿಗೂ ಕೂಡ ನೀವು ತಿಳಿ ಹೇಳಬೇಕು, ಇದು ತಪ್ಪು, ಇದು ಆರೋಗ್ಯವನ್ನು ಕೆಡಿಸ್ತಾರೆ, ನಿಮ್ಮ ಕುಟುಂಬವನ್ನ ಆ, ಏನು ನಾಶ ಮಾಡ್ತಾರೆ, ಆ, ಇಡೀ ಊರು ಊರು ತಾಲೂಕು, ಜಿಲ್ಲೆ, ದೇಶದ ಹೆಸರನ್ನೇ ಕೆಡಿಸ್ತಾರೆ ಅಂತ ಹೇಳಿ ಅವ್ರಿಗೂ ಅವ್ರಿಗೆ ನೀವು ಒಂದು ಗೈಡೆನ್ಸ್ ಕೊಡಬೇಕಾಗಿರುವಂಥವ್ರು ಆಗಿರ್ತದೆ ವಿದ್ಯಾರ್ಥಿಗಳು. ಹಾಗಾಗಿ ಈ ಒಂದು nashamukta ಅಭಿಯಾನ ಕೇಂದ್ರ ಸರ್ಕಾರ ಮಾಡಿ ಐದು ವರ್ಷಗಳಾಗಿದೆ. ಈ ಹಿಂದೆ ನಾನು ಸೇರಿಸ್ಕೊಂಡು ಐದು ವರ್ಷ. ಈ ಸಂದರ್ಭದಲ್ಲಿ ನೀವು ಈ ಪ್ರತಿಜ್ಞೆಯನ್ನ ಮಾಡಬೇಕು. ಎಲ್ಲರೂ ಕೈಯನ್ನು ಮುಂದೆ ಇಡಿ. ಯುವಕರು.